ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ. ಮುರಳಿಯ ದಿನಾಂಕ 20-9-2025. ಬೆಳಗಿನ ತರಗತಿ 5-5-1968. ಮಧುರಾತಿ ಮಧುರ ಮಕ್ಕಳೇ, ಒಬ್ಬ ತಂದೆಯನ್ನು ನೆನಪು ಮಾಡಿದಾಗ ನೀವು ಪಾವನರಾಗುತ್ತೀರಿ. ಇದನ್ನು ಬಿಟ್ಟರೆ ಬೇರೆ ಯಾವ ಉಪಾಯವೂ ಇಲ್ಲ. ನೀವು ಯಾವುದಾದರೂ ಉಪಾಯವನ್ನು ಯೋಚಿಸಿದ್ದೀರಾ? ಇದು ಯೋಗ ಅಗ್ನಿಯಾಗಿದೆ. ಇದರಿಂದಲೇ ಪಾಪ ಭಸ್ಮವಾಗುತ್ತದೆ. ಆದರೆ ಗಂಗಾ ನದಿ, ಸಮುದ್ರ ಸ್ನಾನ ಬಹಳಷ್ಟು ಮಾಡಿದ್ದೀರಿ. ತಂದೆ ನಿರಾಕಾರ ಆಗಿದ್ದಾರೆ, ಆತ್ಮನೂ ಸಹ ನಿರಾಕಾರ. ನಿರಾಕಾರ ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿರಿ. ನೀವು ಸ್ವಯಂ ಹೇಳುತ್ತಾ ಇದ್ದೀರಿ, ಹೇ ಪತಿತ ಪಾವನ ನೀನು ಬಾ. ಇದನ್ನು ಯಾರಿಗೆ ಹೇಳಿದ್ದೀರಿ? ಬ್ರಹ್ಮ, ವಿಷ್ಣು, ಶಂಕರರಿಗೆ ಹೇಳಿದ್ದೀರೇನು? ಇಲ್ಲ ತಾನೇ. ಪತಿತ ಪಾವನ ಒಬ್ಬ ತಂದೆಯಾಗಿದ್ದಾರೆ. ಆ ತಂದೆ ಎಂದೂ ಪುನರ್ಜನ್ಮದಲ್ಲಿ ಬರುವುದಿಲ್ಲ. ಅವರು ಪಾವನ ಆಗಿದ್ದಾರೆ. ಆ ತಂದೆಗೆ ಸರ್ವಶಕ್ತಿವಂತ ಎಂದು ಹೇಳಲಾಗುತ್ತದೆ. ಇದರ ಅರ್ಥ ಯಾರೂ ಸಹ ತಿಳಿದುಕೊಂಡಿಲ್ಲ. ತಂದೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ತಿಳಿದುಕೊಂಡಿದ್ದಾರೆ. ಅನ್ಯ ಯಾವ ಶಾಸ್ತ್ರ ಇತ್ಯಾದಿಗಳನ್ನು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಆ ಸನ್ಯಾಸಿಗಳು ತಮ್ಮನ್ನು ಅಥಾರಿಟಿ ಎಂದು ತಿಳಿದುಕೊಳ್ಳುತ್ತಾರೆ. ಆದ್ದರಿಂದ ಅವರಿಗೆ ಬಹಳ ದೊಡ್ಡ ದೊಡ್ಡ ಟೈಟಲ್ಸ್ಗಳು ಸಿಗುತ್ತವೆ. ತಂದೆಗೇನೆ ಮೊದಲು ಟೈಟಲ್ ಬಿರುದುಗಳು ಸಿಕ್ಕಿತ್ತು. ಅವುಗಳನ್ನು ಓದಿ ಪಡೆದುಕೊಳ್ಳುತ್ತಾರೇನು? ನಾವು ಮಕ್ಕಳಿಗೆ ತಂದೆ ತಿಳಿಸುತ್ತಿದ್ದಾರೆ, ಯಾವುದೇ ವೇದ ಶಾಸ್ತ್ರ ಇತ್ಯಾದಿಗಳನ್ನು ನೀವು ಯಾವುದೇ ವೇದ ಶಾಸ್ತ್ರ ಇತ್ಯಾದಿಗಳನ್ನು ಓದಿದ್ದೇನೇನು? ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ವಸ್ತುಗಳು ಇದ್ದಾವೆ, ಸಾಕಷ್ಟು ಶಾಸ್ತ್ರಗಳು ಇದ್ದಾವೆ. ತಂದೆ ಅದರ ವ್ಯತ್ಯಾಸವನ್ನು ತಿಳಿಸುತ್ತಿದ್ದಾರೆ. ಎಷ್ಟೊಂದು ತೀರ್ಥಯಾತ್ರೆಗಳನ್ನು ಮಾಡಿದ್ದೀರಿ, ಜಾತ್ರೆಗಳಿಗೆ ಹೋಗಿ ಬಂದಿದ್ದೀರಿ. ಮನುಷ್ಯರು ಎಷ್ಟೊಂದು ದುಃಖಿಗಳಾಗಿದ್ದಾರೆ, ತೊಂದರೆಯಲ್ಲಿ ಇದ್ದಾರೆ. ತಂದೆ ಯಾವ ತೊಂದರೆಯನ್ನು ಕಷ್ಟವನ್ನು ಮಕ್ಕಳಿಗೆ ಕೊಡುವುದಿಲ್ಲ. ಕೇವಲ ತಂದೆ ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಆಗ ವಿಕರ್ಮ ವಿನಾಶ ಆಗುತ್ತದೆ ಹಾಗೂ ನೀವು ಸತೋಪ್ರಧಾನರಾಗುತ್ತೀರಿ. ಸತೋಪ್ರಧಾನ ಹೊಸ ಸೃಷ್ಟಿಯಾಗಿತ್ತು, ನಂತರ ಅದು ತಮೋಪ್ರಧಾನ ಆಗಲೇಬೇಕು. ಯಾವುದೇ ವಸ್ತು ಸದಾ ಕಾಲಕ್ಕೋಸ್ಕರ ಸದಾ ಇರುವುದಿಲ್ಲ. ಪ್ರತಿಯೊಂದು ವಸ್ತು ಸತೋಪ್ರಧಾನ, ಸತೋ ರಜೋ ತಮೋ ಆಗೇ ಆಗುತ್ತದೆ. ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ನೀವು ಅನ್ಯರಿಗೂ ಸಹ ಈ ಜ್ಞಾನವನ್ನು ತಿಳಿಸಿರಿ. ಒಬ್ಬ ತಂದೆಯನ್ನು ನೆನಪು ಮಾಡಿರಿ. ಅನ್ಯ ಸಂಘವನ್ನು ಬಿಟ್ಟು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಎಷ್ಟೊಂದು ಜನ ಮಿತ್ರ ಸಂಬಂಧಿಕರೆಲ್ಲರನ್ನು ನೆನಪು ಮಾಡುತ್ತಿರುತ್ತಾರೆ. ನೀವು ಯಾರನ್ನೂ ಸಹ ನೆನಪು ಮಾಡಬಾರದು. ಶರೀರವನ್ನೂ ಸಹ ನೆನಪು ಮಾಡಬಾರದು. ನಾವು ಆತ್ಮಿಕ ಮಕ್ಕಳಾಗಿದ್ದೇವೆ. ಒಬ್ಬ ಆತ್ಮಿಕ ತಂದೆಯನ್ನು ನೆನಪು ಮಾಡಬೇಕು. ಇದೇ ಪರಿಶ್ರಮವಾಗಿದೆ. ಯಾವುದೇ ನಾಮರೂಪದ ನೆನಪಿನಲ್ಲಿ ಬರಬಾರದು. ಆಗ ಎಲ್ಲಿಯೂ ನಮ್ಮ ಬುದ್ಧಿ ಸಿಕ್ಕಿಕೊಳ್ಳುವುದಿಲ್ಲ.
ಒಬ್ಬ ತಂದೆಯೇ ಬಂದು ಒಂದು ಸಾರಿ ನಾವು ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಇದು ಎಲ್ಲರ ಅಂತಿಮ ಜನ್ಮವಾಗಿದೆ. ಈ ಮೃತ್ಯುಲೋಕದಲ್ಲಿ ಇದು ಅಂತಿಮ ಜನ್ಮ. ಹಳೆಯ ಜಗತ್ತಿದ್ದದ್ದು ಮತ್ತೆ ಹೊಸ ಜಗತ್ತು ಆಗುತ್ತದೆ. ಹೊಸ ಸೃಷ್ಟಿಯಲ್ಲಿ ಈ ದೇವತೆಗಳು ಇರುತ್ತಾರೆ. ದೇವತಾ ಧರ್ಮ ಇರುತ್ತದೆ. ಅದು ಯಾವಾಗ ಇತ್ತು ಎನ್ನುವುದು ಯಾರಿಗೂ ಗೊತ್ತಿಲ್ಲ. ಯಾರು ಸ್ಥಾಪನೆ ಮಾಡಿದರು ಯಾವುದೂ ಸಹ ನೆನಪಿಗೆ ಇಲ್ಲ. ಎಲ್ಲವನ್ನೂ ಮರೆತಿದ್ದಾರೆ. ತಂದೆ ಹೇಳುತ್ತಾರೆ, ನೀವೆಲ್ಲ ಪಾತ್ರಧಾರಿಗಳಾಗಿದ್ದೀರಲ್ಲವೇ? ಪಾತ್ರಧಾರಿಗಳಿಗೆ ನಾಟಕದ ಬಗ್ಗೆ ಗೊತ್ತಿರಬೇಕು. ಬೇಹದ್ದಿನ ತಂದೆ ಬಂದು ನಾವು ಮಕ್ಕಳಿಗೆ ಎಲ್ಲವನ್ನೂ ತಿಳಿಸುತ್ತಿದ್ದಾರೆ. ಈಗ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಿರಿ. ತಂದೆ ಪ್ರತಿಯೊಬ್ಬರಿಗೂ ಕೇಳುತ್ತಿದ್ದಾರೆ, ಮಕ್ಕಳೇ, ನಿಮಗೆ ನೀವು ಪ್ರಶ್ನೆ ಮಾಡಿಕೊಳ್ಳಿರಿ, ನಾನು ಎಷ್ಟರ ಮಟ್ಟಿಗೆ ಜ್ಞಾನವನ್ನು ಧಾರಣೆ ಮಾಡಿಕೊಂಡಿದ್ದೇನೆ? ಧಾರಣೆ ಮಾಡಿಕೊಂಡು ಅನ್ಯರಿಗೂ ಸಹ ಧಾರಣೆ ಮಾಡಿಸಬೇಕು. ನಿಮ್ಮ ಆಂತರ್ಯದಲ್ಲಿ ನೀವು ಕೇಳಿಕೊಳ್ಳಿರಿ, ನಾನು ಬಾಬನನ್ನು ಇಡೀ ದಿನದಲ್ಲಿ ಎಷ್ಟು ನೆನಪು ಮಾಡುತ್ತೇನೆ? ತಂದೆ ನಮಗೆ ಇಡೀ ವಿಶ್ವದ ಮಾಲೀಕತನವನ್ನು ಕೊಡುತ್ತಿದ್ದಾರೆ. ಆ ತಂದೆಯನ್ನು ಉಸಿರು ಉಸಿರಿನಲ್ಲೂ ನೆನಪು ಮಾಡಬೇಕು. ಒಂದು ವೇಳೆ ನೆನಪು ಮಾಡಿಲ್ಲ ಎಂದರೆ ತಂದೆಯಿಂದ ಆಸ್ತಿ ಹೇಗೆ ಪಡೆದುಕೊಳ್ಳಲು ಸಾಧ್ಯ? ಪ್ರತಿದಿನ ರಾತ್ರಿ ನಿಮ್ಮ ಪೋತಾ ಮೇಲನ್ನು ಚೆಕ್ ಮಾಡಿಕೊಳ್ಳಿರಿ. ನೀವು ವ್ಯಾಪಾರಿಗಳಾಗಿದ್ದೀರಲ್ಲವೇ? ಬಹಳ ವ್ಯಾಪಾರಿಗಳು ಪ್ರತಿದಿನ ರಾತ್ರಿ ತಮ್ಮ ಲೆಕ್ಕವನ್ನು ತೆಗೆಯುತ್ತಾರೆ. ಎಷ್ಟು ಖರ್ಚು ಆಯಿತು, ಎಷ್ಟು ಲಾಭವಾಯಿತು ಎಂದು ಲೆಕ್ಕ ಬರೆಯುತ್ತಾರೆ. ತಂದೆ ಬಹಳ ಚೆನ್ನಾಗಿ ಮಕ್ಕಳಿಗೆ ಸಲಹೆ ಕೊಡುತ್ತಾರೆ. ನಿಮ್ಮ ಮನಸ್ಸಿಗೆ ನೀವೇ ಪ್ರಶ್ನೆ ಮಾಡಿಕೊಳ್ಳಿರಿ, ನಾನು ತಂದೆಯನ್ನು ಎಷ್ಟು ನೆನಪು ಮಾಡಿದ್ದೇನೆ? ಯಾವ ತಂದೆ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ, ಆ ತಂದೆಯೇ ಹೇಳುತ್ತಿದ್ದಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿರಿ. ಆ ತಂದೆಯ ಮಾತನ್ನು ಯಾರು ಕೇಳುವುದಿಲ್ಲ ಅವರನ್ನು ಅಪ್ರಾಮಾಣಿಕರು ಎಂದು ಹೇಳಲಾಗುತ್ತದೆ. ಆಜ್ಞೆಯನ್ನು ಉಲ್ಲಂಘನೆ ಮಾಡಿದರ ಪರಿಣಾಮ ಏನಾಗುತ್ತದೆ? ಫೇಲ್ ಆಗುತ್ತೀರಿ ತಾನೆ? ಈಗ ನೀವು ಮಕ್ಕಳಿಗೆ ಗೊತ್ತಿಲ್ಲ, ಮುಂದೆ ಹೋದಂತೆ ಗೊತ್ತಾಗುತ್ತದೆ. ಇಲ್ಲ ಅಂದರೆ ನಿಮ್ಮ ಸ್ಥಿತಿ ಹೇಗಿದೆ ಎಂದು ತಿಳಿದುಕೊಳ್ಳಲು ಸಾಧ್ಯವೇ ಆಗುವುದಿಲ್ಲ. ಇದು ಒಳ್ಳೆಯದೇ ಆಗಿದೆ. ಪಾಪ ಮಾಡಿದ್ದೀರಿ ತಾನೆ? ಅಂದ ಮೇಲೆ ನಿಮ್ಮ ಮೇಲೆ ನಿಮಗೆ ಗಮನ ಇರಬೇಕು. ತಂದೆ ಹೇಳುತ್ತಾರೆ, ಯಾರಿಗಾದರೂ ದುಃಖ ಕೊಟ್ಟರೆ ಆಗ 100ರಷ್ಟು ಶಿಕ್ಷೆ ತಿನ್ನಬೇಕಾಗುತ್ತದೆ. ಏಕೆಂದರೆ ನನ್ನ ನಿಂದನೆಯನ್ನು ಮಾಡಿದ್ದೀರಲ್ಲವೇ, 100ರಷ್ಟು ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಆ ನೀವು ಮಾಡಿದ ಪಾಪದ ಕೆಲಸವನ್ನು ತಂದೆಗೆ ತಿಳಿಸಿದಾಗ ಆಗ ಸ್ವಲ್ಪ ಶಿಕ್ಷೆಯಿಂದ ಬಚಾವಾಗುತ್ತೀರಿ. ಇಲ್ಲ ಅಂದರೆ ನಿಮ್ಮ ಪಾಪ ವೃದ್ಧಿ ಆಗುತ್ತಾ ಹೋಗುತ್ತದೆ.
ಎಲ್ಲ ಮಾತುಗಳನ್ನು ತಂದೆ ಭಿನ್ನ ಭಿನ್ನ ರೀತಿಯಿಂದ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಅತಿ ಪ್ರೀತಿಯ ತಂದೆ ಆಗಿದ್ದಾರಲ್ಲವೇ? ಆ ತಂದೆಯನ್ನು ನೆನಪು ಮಾಡುವುದರಿಂದ ನಮ್ಮ ವಿಕರ್ಮ ವಿನಾಶವಾಗುತ್ತದೆ. ತಂದೆಯನ್ನ ನೆನಪು ಮಾಡುವುದು ಒಳ್ಳೆಯ ಮಾತಾಗಿದೆ. ಚಾರ್ಟನ್ನು ಇಡಿ. ಇವತ್ತಿನ ದಿನ ನಾನು ಯಾರಿಗೂ ದುಃಖ ಕೊಟ್ಟಿಲ್ಲ ತಾನೆ? ಮನಸ ವಾಚ ಕರ್ಮಣ ಯಾರಿಗೂ ದುಃಖ ಕೊಟ್ಟಿಲ್ಲ ತಾನೆ? ಯಾವುದೇ ವಿಕಾರದಲ್ಲಿ ಬಂದು, ಅಂದರೆ ದೇಹಾಭಿಮಾನದಲ್ಲಿ ಬಂದು ಅನ್ಯರಿಗೆ ದುಃಖ ಕೊಟ್ಟಿಲ್ಲ ತಾನೆ? ಆತ್ಮಾಭಿಮಾನಿಗಳಾಗಿದ್ದೀರಾ? ಆತ್ಮಾಭಿಮಾನಿಯಾಗಿದ್ದಾಗ ಎಂದೂ ಸಹ ದೇಹಾಭಿಮಾನ ಬರುವುದಿಲ್ಲ. ಈ ಎಲ್ಲ ಮಾತುಗಳನ್ನು ತಿಳಿದುಕೊಳ್ಳಬೇಕಾಗಿದೆ. ಪ್ರತಿದಿನ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಕ್ಕಳೇ ನಂಬರ್ ವಾರ್ ಪುರುಷಾರ್ಥ ಕಲ್ಪದ ಮೊದಲಿನಂತೆ ಮಾಡುತ್ತಿದ್ದೀರಿ. ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ. ಇವರೇ ಮತ್ತೆ ಎಲ್ಲರೂ ಪಾವನರಾಗುತ್ತಾರೆ, ಮತ್ತೆ ಎಲ್ಲರೂ ಪತಿತರಾಗುತ್ತಾರೆ. ತಂದೆ ಹೇಳುತ್ತಾರೆ, ಇವರ ಬಹಳ ಜನ್ಮಗಳ ಅಂತ್ಯದಲ್ಲಿ ವಾನಪ್ರಸ್ಥ ಸ್ಥಿತಿಯಲ್ಲಿ ನಾನು ಇವರ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆ. ಶಬ್ದದಿಂದ ದೂರ ಹೋಗುವುದಕ್ಕೋಸ್ಕರ ಗುರುಗಳನ್ನು ಮಾಡಿಕೊಳ್ಳುತ್ತಾರೆ. ಆದರೆ ಅವರು ಸತ್ಯಗುರುಗಳು ಆಗಿರುವುದಿಲ್ಲ. ನೀವು ಶಬ್ದದಿಂದ ದೂರ ಹೋಗುವುದಕ್ಕೋಸ್ಕರ ಸತ್ಯ ಸತ್ಯ ಪುರುಷಾರ್ಥ ಮಾಡುತ್ತಿದ್ದೀರಿ. ಎಲ್ಲರೂ ಹೋಗಬೇಕು. ನಂತರ ನಂಬರ್ ವಾರಾಗಿ ಜಗತ್ತಿಗೆ ಪಾತ್ರ ಮಾಡಲು ಬರುತ್ತೇವೆ. ಪ್ರತಿಯೊಬ್ಬರೂ ಪುರುಷಾರ್ಥ ಮಾಡುತ್ತಿದ್ದೇವೆ. ನಾವು ಓದಿ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತೇವೆ. ತಂದೆ ಹೇಳುತ್ತಾರೆ, ಇಡೀ ಜಗತ್ತೇ ವಾನಪ್ರಸ್ಥ ಸ್ಥಿತಿಯಾಗಿದೆ. ನೀವು ಪುರುಷಾರ್ಥ ಮಾಡಿರಿ, ಮಾಡದೇ ಇರಿ, ಆದರೆ ವಾನಪ್ರಸ್ಥ ಸ್ಥಿತಿಯಲ್ಲಿ ಇದ್ದೀರಿ. ನೀವು ಮಕ್ಕಳು ಸತ್ಯ ಸತ್ಯ ವಾನಪ್ರಸ್ಥಿಗಳಾಗಿದ್ದೀರಿ. ಇಡೀ ಜಗತ್ತು ಎಲ್ಲವೂ ಪರಿವರ್ತನೆಯಾಗುತ್ತದೆ. ಯಾರು ಚೆನ್ನಾಗಿ ಓದುತ್ತಾರೆ ಅವರು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಬಾಬಾ ಮಕ್ಕಳಿಗೆ ಕೇಳುತ್ತಾರೆ, ಮಕ್ಕಳೇ ನೀವು ವಿಜಯ ಮಾಲೆಯಲ್ಲಿ ಹೋಗುತ್ತೀರೋ ಅಥವಾ ಪ್ರಜೆಯ ಮಾಲೆಯಲ್ಲಿ ಹೋಗುತ್ತೀರೋ? ಎಲ್ಲರ ಮಾಲೆಯೂ ರೆಡಿಯಾಗುತ್ತದೆ. ಪ್ರಜೆಗಳ ಮಾಲೆಯೂ ಸಹ ಇದೆ, ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಬರುತ್ತೀರಿ. ಎಲ್ಲರೂ ಒಟ್ಟಿಗೆ ಬರುತ್ತಾರೆ ಎಂದು ಅರ್ಥ ಅಲ್ಲ. ಅದರಲ್ಲಿ ಶ್ರೀಮಂತರು, ಸಾಧಾರಣ ಪ್ರಜೆಗಳು, ಬಡವರು ಎಲ್ಲರೂ ಇರುತ್ತಾರೆ. ರಾಜಧಾನಿ ಇದೆ ತಾನೆ? ರಾಜಧಾನಿಯಲ್ಲಿ ರಾಜ, ರಾಣಿ, ಸಾಹುಕಾರರು, ಪ್ರಜೆಗಳು, ಸಾಧಾರಣ ಪ್ರಜೆಗಳು ಎಲ್ಲರೂ ಬರುತ್ತಾರೆ. ತಂದೆ ಮಕ್ಕಳಿಗೆ ಕೇಳುತ್ತಾರೆ, ನೀವು ಏನು ಆಗಲು ಇಷ್ಟಪಡುತ್ತೀರಿ? ಮುಖ್ಯವಾಗಿ ಜ್ಞಾನ ಹಾಗೂ ಯೋಗದ ಮಾತಾಗಿದೆ. ಯೋಗದ ವಿನಃ ಜ್ಞಾನ ಹೇಗೆ ಸಿಗುತ್ತದೆ? ಬ್ಯಾಟರಿಯ ಜೊತೆಗೆ ಯೋಗ ಅವಶ್ಯವಾಗಿ ಬೇಕು. ಅಂದರೆ ತಂದೆಯ ಜೊತೆಗೆ ನಮ್ಮ ಬುದ್ಧಿಯೋಗ ಅವಶ್ಯವಾಗಿ ಜೋಡಣೆಯಾಗಬೇಕು. ಯೋಗ ಮುಖ್ಯವಾಗಿದೆ. ಯೋಗದಿಂದಲೇ ವಿಕರ್ಮ ವಿನಾಶವಾಗುತ್ತದೆ. ಮುಖ್ಯ ಮಾತು ಇದೇ ಆಗಿದೆ. ಆದ್ದರಿಂದ ತಂದೆ ಹೇಳುತ್ತಾರೆ, ನೆನಪನ್ನು ಮಾಡುತ್ತೀರಿ. ಶಿಕ್ಷಣ ಸಹಜವಾಗಿದೆ, ಆದರೆ ಆರೋಗ್ಯ, ಐಶ್ವರ್ಯ, ಆಯಸ್ಸು ಯೋಗದಿಂದಲೇ ಸಿಗುತ್ತದೆ. ವಿಕರ್ಮ ವಿನಾಶವಾಗುತ್ತದೆ. ಆಗಲೇ ಪಾಸ್ ವಿತ್ ಆನರ್ ಆಗುತ್ತೆ. ಇಲ್ಲ ಎಂದರೆ ಬಹಳಷ್ಟು ಪೆಟ್ಟುಗಳನ್ನು ತಿನ್ನಬೇಕಾಗುತ್ತದೆ. ಯಾರು ಪೆಟ್ಟುಗಳನ್ನು ತಿನ್ನುವುದಿಲ್ಲ ಅವರಿಗೆ ಬಹಳಷ್ಟು ಸಂಪಾದನೆ ಸಿಗುತ್ತದೆ. ನಾವು ತಂದೆಗೆ ಆಜ್ಞಾಕಾರಿಗಳಾಗಿದ್ದೇವಲ್ಲವೇ? ರಾಮನೂ ಸಹ ಪೆಟ್ಟು ತಿಂದಿದ್ದಾನೆ ಎಂದು ಹೇಳುತ್ತಾರೆ. ಓದಿದವರ ಮುಂದೆ ಓದದೇ ಇರುವಂಥವರು ಅವಶ್ಯವಾಗಿ ತಲೆಬಾಗಬೇಕಾಗುತ್ತದೆ. ತಂದೆ ಹೇಳುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಒಬ್ಬ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಆಗ ನೀವು ಪಾವನರಾಗುತ್ತೀರಿ. ಇದು ಬಿಟ್ಟರೆ ಬೇರೆ ಯಾವ ಉಪಾಯವೂ ಇಲ್ಲ. ಬೇರೆ ಯಾವುದಾದರೂ ಉಪಾಯವಿದೆಯೇನು ಎಂದು ನೀವೇ ಯೋಚಿಸಿರಿ. ಇದು ಯೋಗ ಅಗ್ನಿಯಾಗಿದೆ. ಇದರಿಂದಲೇ ಪಾಪ ಭಸ್ಮವಾಗುತ್ತದೆ. ಆದರೆ ಗಂಗಾ ನದಿಯ ಸ್ನಾನ, ಸಮುದ್ರದ ಸ್ನಾನ ಬಹಳಷ್ಟು ಮಾಡಿದ್ದೀರಿ. ಸಮುದ್ರದಲ್ಲಿ ಬಹಳಷ್ಟು ಅನಾಹುತಗಳು ಆಗುತ್ತವೆ. ಮುಗ್ಧ ಇರುವಂಥವರು ಸಮುದ್ರದಲ್ಲಿ ಮಧ್ಯದಲ್ಲಿ ಹೋಗುತ್ತಾರೆ. ಆಗ ತಕ್ಷಣ ಅಲೆಗಳು ಬಂದಾಗ ಆ ಅಲೆಗಳಲ್ಲಿ ಪೆಟ್ಟುಗಳನ್ನು ತಿಂದು ಅಲ್ಲಿಯೇ ಮುಳುಗುತ್ತಾರೆ. ಇದರಲ್ಲಿ ಬಾಬನ ಅನುಭವವೂ ಇದೆ. ಕೆಲವರಿಗೆ ಕಾಲು ಜಾರುತ್ತದೆ. ನೀರಿನಲ್ಲಿ ಕಾಲು ಜಾರಿದಾಗ ಅಲ್ಲಿಯೇ ಮುಳುಗುತ್ತಾರೆ. ಆ ಜ್ಞಾನ ಮಾರ್ಗದಲ್ಲಿಯೂ ಸಹ ಎಷ್ಟೋ ಜನರ ಕಾಲು ಜಾರುತ್ತದೆ. ಅಂದರೆ ಮಾಯೆ ಎಳೆದುಕೊಂಡು ಹೋಗುತ್ತದೆ, ಅವಶ್ಯವಾಗಿ ಗಟಾರ್ನಲ್ಲಿ ಮುಳುಗಿಸುತ್ತದೆ. ಬಾಬಾ ಪ್ರಾರಂಭದಲ್ಲಿ ಬಹಳ ಕಠಿಣವಾಗಿ ಮುರುಳಿಯನ್ನು ನುಡಿಸುತ್ತಿದ್ದರು. ಕಾಮ ಮಹಾಶತ್ರುವಾಗಿದೆ. ಈ ಕಾಮವಿಕಾರದ ಮೇಲೆ ಅವಶ್ಯವಾಗಿ ಜಯ ಸಾಧಿಸಲೇಬೇಕು ಎಂದು ಹೇಳುತ್ತಿದ್ದರು. ಹೇಗೆ ಈ ಗಟಾರ್ ಸ್ವಚ್ಛ ಮಾಡುವಂಥವರು ತಮ್ಮ ಮುಖವನ್ನು ಮುಚ್ಚಿಕೊಂಡು ಒಳಗೆ ಹೋಗಿ ಸ್ವಚ್ಛ ಮಾಡುತ್ತಾರೆ. ನೀವು ಸಹ ಅದೇ ರೀತಿ ಆ ಗಟಾರ್ನಿಂದ ಮುಖವನ್ನು ತಿರುಗಿಸಿರಿ. ಬಾಬಾ ಸ್ವಚ್ಛವಾಗಿ ಹೇಳುತ್ತಾರೆ, ಅಂದರೆ ಕಾಮವಿಕಾರದಿಂದ ನಿಮ್ಮ ಮುಖವನ್ನು ತಿರುಗಿಸಿರಿ ಎಂದು ಹೇಳುತ್ತಾರೆ. ಡಾಗ್ ಡೇಂಜರ್ ಎಂದು ಹೇಳುತ್ತಾರೆ. ಯಾಕೆ? ಅದು ಸ್ವಯಂ ತಾನೂ ಅಮೃತ ಕುಡಿಯುವುದಿಲ್ಲ, ಬೇರೆಯವರಿಗೂ ಕುಡಿಯಲು ಬಿಡುವುದಿಲ್ಲ. ಅಂದರೆ ಕಾಮವಿಕಾರಕ್ಕೆ ವಶ ಆದಂಥವರು, ಕಾಮವಿಕಾರದ ನಶೆಯಲ್ಲಿ ಇರುವಂಥವರು ತಾವೂ ಜ್ಞಾನಾಮೃತವನ್ನು ಕುಡಿಯುವುದಿಲ್ಲ, ಬೇರೆಯವರಿಗೂ ಕುಡಿಯಲು ಬಿಡುವುದಿಲ್ಲ. ಬಾಬಾ ಏನು ಹೇಳುತ್ತಿದ್ದಾರೆ?
ಯಾವ ಮಕ್ಕಳು ಹಾಳಾಗಬಾರದು, ಅಂದರೆ ಮಾಯೆಗೆ ವಶ ಆಗಬಾರದು ಎಂದು ಬಾಬಾ ಹೇಳುತ್ತಾರೆ. ಬಾಬನ ಮುರಳಿ ಯಾವ ಮಕ್ಕಳ ಮೇಲೂ ಸಿಟ್ಟು ಮಾಡುವುದಾಗಿರಲಿಲ್ಲ. ಇದು ಸಹ ಬಾಬಾ ಉದಾಹರಣೆಯನ್ನು ಕೊಡುತ್ತಾರೆ. ದೇವತಾಲೋಕದ ವಾದ್ಯವನ್ನು ಕತ್ತೆಗಳಿಗೇನು ಗೊತ್ತು ಎಂದು ಹೇಳುತ್ತಾರೆ ತಾನೆ. ಅಂದರೆ ದೇವತಾಲೋಕದ ವಾದ್ಯ ಯಾವ ರೀತಿ ಇರುತ್ತದೆ ಎನ್ನುವುದು ಮಕ್ಕಳಿಗೆ ಗೊತ್ತಿದೆ. ಆ ವಾದ್ಯವನ್ನು ಕೇಳಿ ಯಾರ ಮನಸ್ಸು ಹಾಳಾಗುವುದಿಲ್ಲ. ಆದರೆ ವಿಕಾರದ ಮಾತು ಬಂದಾಗ ಎಲ್ಲರೂ ಹಾಳಾಗುತ್ತಾರೆ. ಅಂದರೆ ಮನಸ್ಸನ್ನು ತಂದೆಯಿಂದ ತಿರುಗಿಸಿಕೊಳ್ಳುತ್ತಾರೆ. ಇದು ಸಹ ನಾಟಕದ ನಿಯಮ ಎಂದು ಹೇಳಲಾಗುತ್ತದೆ. ಇದೇ ರೀತಿ ಆಗುತ್ತದೆ. ಇದು ಸಹ ಬರೆಯಲಾಗಿದೆ, ಅರಗಿನ ಭವನಕ್ಕೆ ಬೆಂಕಿ ಹಚ್ಚಿದರು ಎಂದು. ಇದೆಲ್ಲವೂ ನೀವು ಮಕ್ಕಳು ನೋಡಿದ್ದೀರಿ. ಬಾಬಾ ಆದಿಯಲ್ಲಿ ಬಾಬಾ ಇದ್ದಂಥ ಮನೆಯನ್ನು ಸುಡುವುದಕ್ಕಾಗಿ ಸೀಮೆ ಎಣ್ಣೆಯನ್ನು ತರುತ್ತಿದ್ದರು. ಆಗ ಪೊಲೀಸರನ್ನು ಕರೆಸಬೇಕಾಗುತ್ತಿತ್ತು. ಆ ಸಮಯದಲ್ಲಿ ಬಾಬಾ ಇರಲಿಲ್ಲ. ಬಾಬಾ ರಾತ್ರಿಯೇ ಹೊರಗೆ ಹೋಗಿರುತ್ತಿದ್ದರು. ಹೇಗೆ ನೀವು ಮಕ್ಕಳು ಕೆಲವೊಮ್ಮೆ ಮನೆಯಿಂದ ಹೊರಗೆ ಓಡುತ್ತೀರಿ, ಯಾರಿಗೂ ಗೊತ್ತಾಗುವುದಿಲ್ಲ. ಅದೇ ರೀತಿ ಬಾಬಾ ರಾತ್ರಿಯೇ ಹೊರಗೆ ಹೋಗಿರುತ್ತಿದ್ದರು, ಯಾರಿಗೂ ಗೊತ್ತಾಗುತ್ತಿರಲಿಲ್ಲ. ಇದೆಲ್ಲವೂ ನಾಟಕದಲ್ಲಿ ನಿಗದಿಯಾಗಿತ್ತು. ನಾಟಕ ಬಹಳ ಶಕ್ತಿಶಾಲಿಯಾಗಿತ್ತು. ಮನುಷ್ಯರಲ್ಲಿ ಯಾವ ಶಕ್ತಿ ಇದೆ? ಮುಂದೆ ಹೋದಂತೆ ನಿಮಗೆ ಎಲ್ಲವೂ ಸಾಕ್ಷಾತ್ಕಾರವಾಗುತ್ತದೆ. ಮನೆಯ ದೃಶ್ಯವು ಹತ್ತಿರ ಕಾಣಿಸುತ್ತದೆ. ಈಗ ಸಸಿ ನೆಡುವ ಕಾರ್ಯ ನಡೆಯುತ್ತಿದೆ. ಈ ರೀತಿ ಎಲ್ಲರಿಗೂ ಕಾಣಿಸುತ್ತದೆ ಎಂದು ಅರ್ಥ ಏನು? ಆದ್ದರಿಂದ ಬಾಬಾ ಹೇಳುತ್ತಾರೆ, ತಂದೆಯನ್ನು ಮರೆಯಬೇಡಿರಿ. ಇಲ್ಲಿ ಹೇಗೆ ಯೋಗ ಅಗ್ನಿಯಲ್ಲಿ ಕುಳಿತಿರುತ್ತೀರಿ, ಹೊರಗಡೆ ಹೋಗುತ್ತಿದ್ದಂತೆ ಆ ಮಾತೆ ಬೇರೆಯಾಗುತ್ತದೆ. ಇಡೀ ದಿನ ಉದ್ಯೋಗ ವ್ಯವಹಾರದಲ್ಲಿ ತೊಡಗಿರುತ್ತೀರಿ. ಇಲ್ಲಿ ಬರುತ್ತಿದ್ದಂತೆ ವಿಶ್ರಾಂತಿಯನ್ನು ಪಡೆಯುತ್ತೀರಿ, ರಿಫ್ರೆಶ್ ಆಗುತ್ತೀರಿ. 7 ದಿನದ ಬಟ್ಟೆಯಲ್ಲಿ ಕುಳಿತು ಹೋದಾಗ ಮತ್ತೆ 2-3 ತಿಂಗಳ ತನಕ ರಿಫ್ರೆಶ್ ಆಗಿರುತ್ತೀರಿ. ಸ್ಥಿತಿ ಬಹಳ ಚೆನ್ನಾಗಿರುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಬಾಪ್ದಾದಾರವರ ನೆನಪು ಪ್ರೀತಿಗಳು. ನೆನಪಿನ ಯಾತ್ರೆಯ ತರಗತಿಯ ನಂತರ ಬೇಹದ್ದಿನ ತಂದೆ ಬೇಹದ್ದಿನಲ್ಲಿ ನಿಂತು ಅಮೂಲ್ಯ ಮಹಾವಾಕ್ಯಗಳನ್ನು ಹೇಳಿದ್ದಾರೆ. ಮಕ್ಕಳೇ, ಏನು ಮಾಡುತ್ತಿದ್ದೀರಿ? ಯಾವ ಪ್ರಕಾರದ ಪುರುಷಾರ್ಥ ಮಾಡುತ್ತಿದ್ದೀರಿ? ವಾನಪ್ರಸ್ಥದಲ್ಲಿ ಹೋಗುವಂತಹ ಪುರುಷಾರ್ಥ ಮಾಡುತ್ತಿದ್ದೀರಾ? ಎಲ್ಲರೂ ನಿಮ್ಮ ಮನೆಗೆ ವಾಪಸ್ ಹೋಗಲು ಬಯಸುತ್ತೀರೇನು? ಈಗ ಮನೆಗೆ ಹೋಗಬೇಕು ಎನ್ನುವುದು ನೆನಪಿದೆನಾ? ಇದು ಸಹ ನೆನಪಿಗೆ ಬರಬೇಕು. ನಾವು ಶಾಂತಿಧಾಮಕ್ಕೆ ಹೋಗಬೇಕು, ಸುಖಧಾಮಕ್ಕೆ ಹೋಗಬೇಕು. ಜಗತ್ತು ಎಲ್ಲವನ್ನೂ ಮರೆಯಬೇಕು. ಹಳೆಯ ಜಗತ್ತಿನಿಂದ ನಮ್ಮ ಮನಸ್ಸನ್ನು ತೆಗೆದುಹಾಕಬೇಕು. ಈ ಹಳೆಯ ಜಗತ್ತಿನೊಂದಿಗೆ ಮನಸ್ಸನ್ನು ಜೋಡಿಸಬಾರದು. ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗುತ್ತದೆ, ಅಪಾರ ಖುಷಿಯಾಗುತ್ತದೆ ತಾನೆ. ನಾವು ನಮ್ಮ ಮನೆಗೆ ಹೋಗುತ್ತಿದ್ದೇವೆ, ವಿಶ್ವದ ಮಾಲೀಕರಾಗುತ್ತಿದ್ದೇವೆ.
ಅರ್ಥ ನೀವು ಮಕ್ಕಳಿಗೆ ಗೊತ್ತಿದೆ. ನಿರ್ವಾಣಧಾಮಕ್ಕೆ ಹೋಗುವಂತಹ ಪುರುಷಾರ್ಥ ಮಾಡುತ್ತಿದ್ದೀರಿ. ಮಕ್ಕಳೇ, ನಿಮ್ಮ ನಿಮ್ಮ ಪಾತ್ರವನ್ನು ನೀವು ನೋಡಿರಿ. ಯಾರು ಕೇಳುತ್ತಿದ್ದಾರೆ? ಯಾರು ಕೇಳುತ್ತಿದ್ದಾರೆ? ಮಕ್ಕಳು ಶಾಂತಿಧಾಮ ಹಾಗೂ ಸುಖಧಾಮದ ನೆನಪು ಬರುತ್ತಿದೆನಾ? ಒಳ್ಳೆಯದು. ಮಧುರಾತಿ ಮಧುರ ಸಿಕ್ಕಿಲ್ಲದೆ ಮಕ್ಕಳ ಪ್ರತಿಯಾಗಿ ಆತ್ಮಿಕ ಬಾಪ್ತಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳ ಪ್ರತಿಯಾಗಿ ಆತ್ಮಿಕ ತಂದೆಯ ನಮಸ್ತೆ, ನಮಸ್ತೆ, ನಮಸ್ತೆ. ರಾತ್ರಿ ತರಗತಿ 1-5-1968. ಜಗತ್ತಿನಲ್ಲಿ ಜಗತ್ತಿನ ಮಾತುಗಳೊಂದಿಗೆ ಸಂತುಷ್ಟಪಡಿಸುತ್ತಾರೆ. ಇದು ಈಶ್ವರೀಯ ಮಾತುಗಳು. ಇಲ್ಲಿ ಈಶ್ವರೀಯ ಮಾತುಗಳೊಂದಿಗೆ ಖುಷಿಯಾಗುತ್ತೀರಿ. ಆತ್ಮಿಕ ಸಂಭಾಷಣೆ ಇದಾಗಿದೆ. ಆತ್ಮಗಳೊಂದಿಗೆ ಸಂಭಾಷಣೆ ಕೇವಲ ಈ ಸಮಯದಲ್ಲಿಯೇ ಆಗುತ್ತದೆ. ಪುರುಷೋತ್ತಮ ಸಂಗಮ ಯುಗದಲ್ಲಿ ತಂದೆ ಬಂದು ನಾವು ಆತ್ಮಗಳೊಂದಿಗೆ ಮಾತನಾಡುತ್ತಾರೆ. ತಂದೆ ನಾವು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ಮಕ್ಕಳೇ ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿರಿ. ಶಿವನಿಗೆ ಆತ್ಮಿಕ ತಂದೆ ಎಂದು ಹೇಳಲಾಗುತ್ತದೆ. ಲೌಕಿಕ ತಂದೆಗೆ ಎಂದೂ ಈ ರೀತಿ ಕರೆಯುವುದಿಲ್ಲ. ಆತ್ಮಿಕ ತಂದೆ ಅವಶ್ಯವಾಗಿ ತಂದೆಯಾಗಿದ್ದಾರೆ. ಆ ಆತ್ಮಿಕ ತಂದೆಯೇ ನಾವು ಆತ್ಮರುಗಳನ್ನು ಖುಷಿಪಡಿಸುತ್ತಾರೆ. ಹೇ ಆತ್ಮಿಕ ಮಕ್ಕಳೇ ಎಂದು ತಿಳಿಸುತ್ತಾರೆ. ಆತ್ಮಿಕ ತಂದೆ ಮತ್ತೇನು ಹೇಳುತ್ತಾರೆ? ಆತ್ಮಿಕ ತಂದೆ ಗಳಿಗೆ ಗಳಿಗೆಗೂ ಆತ್ಮಿಕ ಮಕ್ಕಳೇ ಎಂದು ಹೇಳುತ್ತಾರೆ. ನೀವು ಮಕ್ಕಳಿಗೆ ಈಗ ಅಭ್ಯಾಸವಾಗುತ್ತಿದೆ ತಾನೆ? ಕಲ್ಪಕಲ್ಪಕ್ಕೂ ನಾಟಕದನುಸಾರವಾಗಿ ಪ್ರಾಕ್ಟೀಸ್ ಆಗಿದೆ. ನಾನು ನಿಮ್ಮ ತಂದೆಯಾಗಿದ್ದೇನೆ ಎಂದು ತಂದೆ ತಿಳಿಸುತ್ತಿದ್ದಾರೆ. ನೀವು ನನ್ನ ಮಕ್ಕಳಾಗಿದ್ದೀರಿ. ಇಲ್ಲಿ ಆತ್ಮಗಳು ಪವಿತ್ರರಾಗಿಲ್ಲ, ನಾವು ಪವಿತ್ರರಾಗುತ್ತಿದ್ದೆ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿರಿ. ಆತ್ಮ ಹಾಗೂ ಪರಮಾತ್ಮನ ಮೇಳ ಕಲ್ಪದಲ್ಲಿ ಒಂದು ಸಾರಿ ಆಗುತ್ತದೆ. ಪ್ರತಿಯೊಂದು ಮಾತು ಬೇಹದ್ದಿನದಾಗಿದೆ. ನಾವು ಸತೋಪ್ರಧಾನರಾಗಿದ್ದವರು, ಬೇಹದ್ದಿನಲ್ಲಿ ಇದ್ದಂಥವರು, ಈಗ ತಮೋಪ್ರಧಾನರಾಗಿದ್ದೇವೆ. ಬೇಹದ್ದಿನಲ್ಲಿ ಇದ್ದೆವು. ಆಗ ಬೇಹದ್ದಿನ ರಾಜ ವೈಭೋಗ ಇತ್ತು. ಭಕ್ತಿ ಮಾರ್ಗದಲ್ಲಿ ಬೇಹದ್ದಿನ ತಂದೆಯನ್ನೇ ನೆನಪು ಮಾಡುತ್ತಿದ್ದವರು. ಭಕ್ತರ ಗುಂಪು ಸಹ ಬಹಳ ಸೇರುತ್ತದೆ. ಯಾವಾಗ ವಿನಾಶದ ಸಮಯ ಹತ್ತಿರ ಬರುತ್ತದೆ, ಆಗ ತಂದೆಯ ಹತ್ತಿರ ಭಕ್ತರ ಗುಂಪು ಸೇರುತ್ತದೆ. ಭಕ್ತರು ಬಹಳ ದುಃಖಿಗಳಾಗಿದ್ದಾರೆ, ಈಗ ದುಃಖಿಗಳಾಗಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಮುಂದೆ ಹೋದಂತೆ ಇನ್ನೂ ದುಃಖಿಗಳಾಗಬೇಕಾಗುತ್ತದೆ. ಆ ಸಮಯದಲ್ಲಿ ಅನ್ನವೂ ಸಿಗುವುದಿಲ್ಲ, ಕುಡಿಯಲು ನೀರು ಸಿಗುವುದಿಲ್ಲ. ಗ್ಯಾಸಿನ ಪೈಪ್ ಹೊಡೆಯುವುದರಿಂದ ನೀರಿನಲ್ಲಿ ವಿಷ ಹರಡುತ್ತದೆ. ದುಃಖದ ಬೆಟ್ಟವೇ ಕೆಳಗೆ ಬೀಳಲಿದೆ. ಮಕ್ಕಳಿಗೆ ಗೊತ್ತಿದೆ, ಹಳೆಯ ಜಗತ್ತೇ ಸಮಾಪ್ತಿಯಾಗಲಿದೆ. ಏನೇನಾಗುತ್ತಿದೆ?
ಇಂತಿಂಥ ಬಾಂಬ್ಸ್ಗಳನ್ನು ಕಂಡುಹಿಡಿದಿದ್ದಾರೆ. ಇಂತಹ 10-20 ಜಗತ್ತನ್ನು ಸಮಾಪ್ತಿ ಮಾಡುವಷ್ಟು ಬಾಂಬ್ಸ್ಗಳನ್ನು ಕಂಡುಹಿಡಿದಿದ್ದಾರೆ. ಇದು ಯಾವುದು ಇಟ್ಟುಕೊಳ್ಳುವುದಕ್ಕೋಸ್ಕರ ಅಲ್ಲ, ಇದಕ್ಕಾಗಿ ಬಹಳ ಖರ್ಚು ಮಾಡುತ್ತಾರೆ. ನಾವು ಮಕ್ಕಳಿಗೆ ಗೊತ್ತಿದೆ, ಹಳೆಯ ಜಗತ್ತಿನ ವಿನಾಶ ಆಗಲಿದೆ, ಹೊಸ ಜಗತ್ತಿನ ಸ್ಥಾಪನೆಗೋಸ್ಕರ ನಾವು ಓದುತ್ತಿದ್ದೇವೆ. ನಾವು ಮಕ್ಕಳಿಗೆ ಗೊತ್ತಿದೆ, ಹೊಸ ಜಗತ್ತಿಗೋಸ್ಕರ ಓದುತ್ತಿದ್ದೇವೆ. ಅಮರಲೋಕ ಎಂದು ಆ ಜಗತ್ತಿಗೆ ಹೇಳುತ್ತಾರೆ. ಮೃತ್ಯುಲೋಕದಲ್ಲಿ ನೀವು ಅಮರಲೋಕಕ್ಕೆ ಹೋಗುವುದಕ್ಕೋಸ್ಕರ ಓದುತ್ತಿದ್ದೀರಿ. ನೀವು ಇಲ್ಲಿ ಹೊಸ ಮಾತುಗಳನ್ನು ಕೇಳುತ್ತಿದ್ದೀರಿ. ತಂದೆಯೇ ಬಂದು ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ. ಇದು ತಂದೆಗೆ ಗೊತ್ತು ಹಾಗೂ ತಂದೆಯ ಮಕ್ಕಳಿಗೆ ಗೊತ್ತು. ತಂದೆ ಮಕ್ಕಳ ಜೊತೆಗೆ ಆತ್ಮಿಕ ಸಂಭಾಷಣೆ ಮಾಡುತ್ತಿದ್ದಾರೆ. ಯಾರ ಜೊತೆಗೆ ಸಂಭಾಷಣೆ ಮಾಡುತ್ತಾರೆ ಅವರಿಗೆ ಈ ಮಾತುಗಳು ಗೊತ್ತಾಗುತ್ತದೆ, ಬೇರೆ ಯಾರಿಗೂ ಗೊತ್ತಾಗುವುದಿಲ್ಲ. ಭಲೆ ಕೆಲವರು ಹೇಳುತ್ತಾರೆ ಇದು ಹೊಸ ಮಾತು ಎಂದು. ವೇದಗಳಲ್ಲೂ ಈ ಮಾತು ಇದೆ, ಇದರಲ್ಲೂ ಈ ಮಾತನ್ನು ಹೇಳುತ್ತಾರೆ ಎಂದು. ಅದೆಲ್ಲ ಶಾರೀರಿಕ ಮಾತುಗಳಾಗಿದೆ. ತಂದೆ ನಾವು ಮಕ್ಕಳಿಗೆ ಆತ್ಮಿಕ ಮಾತುಗಳನ್ನು ತಿಳಿಸುತ್ತಿದ್ದಾರೆ. ಈ ಮಾತುಗಳನ್ನು ಅನ್ಯರು ಯಾರೂ ತಿಳಿಸಲು ಸಾಧ್ಯವಿಲ್ಲ. ಈಗ ನಾವು ಮಕ್ಕಳು ಓದುತ್ತಿದ್ದೇವೆ. ಎಲ್ಲಿ ಮಕ್ಕಳು ಇರುತ್ತಾರೆ ಅಲ್ಲಿ ಮುರಳಿ ಸಿಕ್ಕೇ ಸಿಗುತ್ತದೆ. ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಈಗ ಕೆಲವರು ಹೇಳುತ್ತಾರೆ, ನಮ್ಮಿಂದ ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ, ನಮಗೆ ಸಾರಾಯಿ ತಿನ್ನುವುದು, ಮಾಂಸಗಳನ್ನು ತಿನ್ನುವುದು ಬಿಟ್ಟು ಇರಲು ಸಾಧ್ಯವಿಲ್ಲ. ಅಂದರೆ ಅವಶ್ಯವಾಗಿ ತಿಳಿದುಕೊಳ್ಳಬೇಕು, ಅವರು ಬಹಳ ಕಡಿಮೆಯ ಪ್ರಜಾಪದವಿಯಲ್ಲಿ ಜನ್ಮ ಜನ್ಮಾಂತರಕ್ಕೋಸ್ಕರ ಬರುವಂಥವರು. ಅವರಿಗೆ ಬಹಳ ನಷ್ಟ ಸಿಗಲಿದೆ. ವ್ಯಾಪಾರಿಗಳು ಎಷ್ಟೊಂದು ನಷ್ಟವನ್ನು ಅನುಭವಿಸುತ್ತಾರೆ ಅವರಿಗೆ ಗೊತ್ತಾಗುತ್ತದೆ. ಸ್ವಯಂ ನೀವು ಮಕ್ಕಳು ತಿಳಿದುಕೊಳ್ಳಬಹುದು, ಸತ್ಯ ಸಂಪಾದನೆ 21 ಜನ್ಮಗಳಿಗೋಸ್ಕರ ಆಗುತ್ತಿದೆ, ಅಸತ್ಯ ಸಂಪಾದನೆ ವಿನಾಶ ಆಗುತ್ತದೆ. ಒಳ್ಳೆಯದು. ಮಕ್ಕಳಿಗೆ ಗುಡ್ ನೈಟ್. ವರದಾನ: ಮಾಸ್ಟರ್ ತ್ರಿಮೂರ್ತಿ ಭವ. ಹೇಗೆ ತಂದೆ ಶಿಕ್ಷಕ ಆಗಿದ್ದಾರೆ ಹಾಗೂ ಸದ್ಗುರು ಆಗಿದ್ದಾರೆ, ತ್ರಿಮೂರ್ತಿ ಆಗಿದ್ದಾರೆ, ಅದೇ ರೀತಿ ತಾವು ಮಕ್ಕಳು ಸಹ ಸ್ವಯಂವನ್ನು ಮಾಸ್ಟರ್ ತ್ರಿಮೂರ್ತಿ ಎಂದು ತಿಳಿದುಕೊಂಡಿದ್ದೀರಾ. ಈಗ ಅಂತಿಮ ಸಮಯದಲ್ಲಿ ಪ್ರತಿ ಸೆಕೆಂಡು ಮನಸ್ಸು, ವಾಣಿ ಹಾಗೂ ಕರ್ಮ ಮೂರರ ಮೂಲಕ ಜೊತೆ ಜೊತೆಗೆ ಸೇವೆ ಮಾಡಲೇಬೇಕು. ಒಂದೇ ಸಮಯದಲ್ಲಿ ಮೂರೂ ರೂಪದಿಂದ ಸೇವೆ ಮಾಡುವಂಥವರೇ ವಿಶ್ವ ಕಲ್ಯಾಣಕಾರಿಗಳಾಗಲು ಸಾಧ್ಯ. ಹಾಗಾದರೆ ನಿಮ್ಮನ್ನು ನೀವು ಚೆಕ್ ಮಾಡಿಕೊಳ್ಳಿರಿ, ಪ್ರತಿ ಸಮಯ ಮೂರೂ ರೂಪದಿಂದ ಸೇವೆ ಆಗುತ್ತಿದೆನಾ? ತಂದೆಯ ಸಮಾನ ಜ್ಞಾನಮೂರ್ತಿಗಳಾಗಿ ದೈವಿ ಸಂಸ್ಕಾರಗಳ ಸ್ಥಾಪನೆಯನ್ನು ಮಾಡಿಕೊಳ್ಳಬೇಕು. ಸ್ನೇಹಮೂರ್ತಿಯ ಮೂಲಕ ಪಾಲನೆ ಮಾಡಬೇಕು ಹಾಗೂ ಶಕ್ತಿಮೂರ್ತಿಗಳಾಗಿ ಅಸುರಿ ಸಂಸ್ಕಾರಗಳನ್ನು ವಿನಾಶ ಮಾಡಬೇಕು. ಆಗ ಹೇಳಲಾಗುತ್ತದೆ ಮಾಸ್ಟರ್ ತ್ರಿಮೂರ್ತಿ ಎಂದು. ಒಳ್ಳೆಯದು. ಓಂ ನಮಃ ಶಿವಾಯ.